ಮತ್ತು ನಿನ್ನೆ ಎರಡನೇದಾಗಿ ಎಡಗೈ ಶೇಕಡ ಆರು, ಬಲಗೈ ಶೇಕಡ ಐದು ಅಂತಕ್ಕಂಥ ಅಂಕಿಅಂಶವನ್ನು ನಾಗಮೋಹನ್ ದಾಸ್ ಅವರು ಬಿಡುಗಡೆ ಮಾಡಿರ್ತಕ್ಕಂಥ. ಯಾಕೆಂದರೆ ನಾವು ಎರಡು ಸಾವಿರದ ಹನ್ನೊಂದರಲ್ಲೇ ನಾವು ನಮ್ಮ ಎಡಗೈ ಸಮುದಾಯಕ್ಕಿಂತಲೂ ಕೂಡ ಜಾಸ್ತಿ ಇದ್ವಿ. ಇವತ್ತು ಸರಿಯಾಗಿ ಸಮೀಕ್ಷೆ ಆಗಿಲ್ಲ ಅಂತಕ್ಕಂಥದ್ದನ್ನು ನಾನು ವ್ಯಕ್ತಪಡಿಸಿದ್ದೀನಿ. ಸರ್ಕಾರಕ್ಕೆ ಏಕಾಏಕಿ ನಾಗಮೋಹನ್ ದಾಸ್ ಅವರು ಮಂಡಿಸಿರ್ತಕ್ಕಂಥದ್ದು ನಂದು ವಿರೋಧ ಇದೆ. ಅಂಕಿಅಂಶವನ್ನು ಪರಿಶೀಲನೆ ಮಾಡಬೇಕು, ಪುನರ್ ಪರಿಶೀಲನೆ ಆಗಬೇಕು, ಮತ್ತೆ ಮತ್ತೆ ಜನರ ಬಳಿ ಹೋಗಬೇಕು. ಇನ್ನು ಒಂಬತ್ತು ಲಕ್ಷದ ಮೂವತ್ತು ಸಾವಿರ ಜನ ಬಲಗೈ ಸಮುದಾಯ ಇನ್ನೂ ಕೂಡ ಅವರ ನೋಂದಣಿ ಮಾಡ್ಕೊಂಡಿಲ್ಲ. ಇದನ್ನು ಸರ್ಕಾರ ಪರಿಗಣಿಸಬೇಕು. ಇವತ್ತು ಸರ್ಕಾರಕ್ಕೆ ಸನ್ಮಾನ್ಯ ಮೋ ನಾಗಮೋಹನ್ ದಾಸ್ ಅವರು ವರದಿಯನ್ನು ಕೊಟ್ಟಿದ್ದಾರೆ. ಆದರೆ ವರದಿಯೇ ಅಂತಿಮವಲ್ಲ, ಅದು ಚರ್ಚೆ ಆಗಬೇಕು, ಸದನದಲ್ಲಿ ಚರ್ಚೆ ಆಗಬೇಕು. ಚರ್ಚೆ ಆಗಿ ಏನು ಉಳಿದಂಥವ್ರನ್ನು ಕೂಡ ಸೇರಿಸುವುದರ ಮೂಲಕ ನೀವು ಡಿಕ್ಲೇರ್ ಮಾಡಬೇಕು ಹೊರತು ಏಕಾಏಕ ಎಡಗೈ ಆರು ಪರ್ಸೆಂಟು, ಬಲಗೈ ಐದು ಪರ್ಸೆಂಟು, ಇನ್ನುಳಿದಂಥ ತಳ ಸಮುದಾಯಗಳಿಗೆ ನಾಲ್ಕು ಪರ್ಸೆಂಟು ಅಂತಕ್ಕಂಥದ್ದನ್ನು ಏಕಾಏಕಿ ಮಾಡಿರ್ತಕ್ಕಂಥದ್ದು ನನ್ನ ವೈಯಕ್ತಿಕವಾಗಿ ಆ ಒಂದು ಏನು ಸರ್ಕಾರಕ್ಕೆ ಮನವಿ ಮಾಡಿದೆ ನಾಗಮೋಹನ್ ದಾಸದ ಆಯೋಗದ ವರದಿಯನ್ನು ನಾನು ಸಾರಾಸಟ್ಟಾಗಿ ತಿರಸ್ಕಾರ ಮಾಡ್ತೀನಿ. ನಾನು ಇದು ಮತ್ತೆ ಪುನರ್ ಪರಿಶೀಲನೆ ಆಗಬೇಕು, ಅಸೆಂಬ್ಲಿಲಿ ಚರ್ಚೆ ಆಗಬೇಕು, ಎಲ್ಲ ಅಲ್ಲಿ ಭಾಗವಹಿಸಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿ ಅಂತಿಮವಾಗಿ ನಾವು ಇಂಥವ್ರಿಗೆ ಇಷ್ಟು ಪರ್ಸೆಂಟ್ ಕೊಡಬೇಕು ಅನ್ನೋದನ್ನು ನಾಗಮೋಹನ್ ದಾಸೇ ಅಂತಿಮ ವರದಿ ಅಂತಕ್ಕಂಥದ್ದನ್ನು ಗುರಿಯಾಗಿಟ್ಕೊಂಡು ಸರ್ಕಾರ ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಮನ್ನಣೆ ಕೊಡಬಾರ್ದು, ಇದನ್ನು ತಡೆ ಹಿಡಿಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸುವುದ್ರ ಮೂಲಕ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಕೊಡಬೇಕು. ಇವತ್ತು ಅದಾಗಿಲ್ಲ, ನಾನು ಇನ್ನೂ ಕೂಡ ಸಮೀಕ್ಷೆ ಗುಣ ಸಂಪೂರ್ಣವಾಗಿಲ್ಲ ಅಂತಕ್ಕಂಥದ್ದನ್ನು ಪದೇ ಪದೇ ನಾನು ಉಚ್ಚಾರ ಮಾಡ್ತಾಯಿದ್ದೀನಿ. ಇದನ್ನು ಸರ್ಕಾರ ಗಮನದಲ್ಲಿಟ್ಕೊಂಡು ನಮ್ಮವರೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಇದನ್ನು ಕ್ಯಾಬಿನೆಟ್ಟಿಗೆ ತಂದು ಎಲ್ಲರನ್ನೂ ಕೂಡ ಚರ್ಚೆ ಮಾಡಿ ಸಾಧಕ ಸಾಧಕ ಬಾಧಕಗಳನ್ನ ನಂತರದಲ್ಲಿ ಅದನ್ನು ಜಾರಿ ಮಾಡಬೇಕು ಹೊರತು ಏಕಾಏಕಿ ಜಾರಿ ಮಾಡಿದ್ರೆ ಅದನ್ನು ನಾವು ಆಯೋಗ ಮಾಡಿರ್ತಕ್ಕಂಥ ಶಿಫಾರಸನ್ನು ನಾವು ಒಪ್ಪಕ್ಕೆ ನಾವು ರೆಡಿ ಇಲ್ಲ.